2028ಕ್ಕೆ ಕಾಂಗ್ರೆಸ್ ಅಧಿಕಾರಕ್ಕೆ ಬರೋದಿಲ್ಲ. ಕರ್ನಾಟಕದ ಎಲೆಕ್ಷನ್ ಮ್ಯಾಪ್ ಅನ್ನು ನೀವು ತೆಗೆದು ನೋಡಿದ್ರೆ, ಫ್ರಮ್ 1989 ವೀರೇಂದ್ರ ಪಾಟೀಲ್ ಅವರಿಂದ ತೆಗೆದು ನೋಡಿದಾಗ, it's alternative government, anti incumbency ಮತ್ತು ಇಂಕಂಬೆನ್ಸಿ ಎರಡೂ ಪ್ಲೇ ಆಗಿರೋದ್ರಿಂದ, ಸೊ ಒಂದ್ಸಲಿ BJP, ಒಂದ್ಸಲಿ ಕಾಂಗ್ರೆಸ್ ಹಳೆ, so that's how it plays. ಆ ಪರಿಸ್ಥಿತಿ ಮತ್ತು ಈಗ ನಡೀತಕ್ಕಂಥ 3 ವರ್ಷದ, 2.5 ವರ್ಷದ siddaramaiah ಗೌರ್ಮೆಂಟು, ವಾಲ್ಮೀಕಿ ಹಗರಣ ಆಗಿರ್ಬೋದು, ರೋಡಿನ ದುರ್ಸ್ಥಿತಿ ಆಗಿರ್ಬೋದು, ಈ ಗ್ಯಾರಂಟಿ ಸ್ಕೀಮನ್ನು ಫುಲ್ಫಿಲ್ಮೆಂಟ್ ಆಗಿರ್ಬೋದು, ಅನೇಕ ಹಗರಣಗಳನ್ನು, ಮೂಡ ಹಗರಣ ಆಗಿರ್ಬೋದು, ಎಲ್ಲವೂ ಕೆಟ್ಟ ಒಂದು ನೇಮ್ ಬಂದಿರೋದ್ರಿಂದ ಬ್ರ್ಯಾಂಡ್ ಕರ್ನಾಟಕ ಮತ್ತು ಬ್ರ್ಯಾಂಡ್ ಬೆಂಗಳೂರು ಇನ್ವೆಸ್ಟ್ಮೆಂಟ್ಗೆ ಯೋಗ್ಯ ಅಲ್ಲ ಅಂತ ಹೇಳಿ ಒಂದು ಇಮೇಜ್ ಬಿಲ್ಡ್ ಆಗಿರೋದ್ರಿಂದ, I think ಕಾಂಗ್ರೆಸ್ಗೆ it be very very difficult to cross even the 50 number mark. ಹೇಗೆ ಬಿಹಾರಲ್ಲಿ 244ಕ್ಕೆ 180, 200, 202 seats BJP ತೊಗೊಂಡ್ರು, ಅದೇ ಪರಿಸ್ಥಿತಿ ಕರ್ನಾಟಕದಲ್ಲೂ ಆಗುತ್ತೆ. 224 ಸೀಟ್ಸಲ್ಲಿ 180ರಿಂದ 200 ಸೀಟು BJP ಬರುವ ಎಲ್ಲ ಸಾಧ್ಯತೆಗಳಿವೆ.
ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ 8 ತಿಂಗಳಲ್ಲಿ 55 ಕೆಜಿ ಸಣ್ಣ ಆಗಿದ್ದಾರೆ.
ಜೀನಿ ಸ್ಲಿಮ್ ತಗೊಂಡು ಈಗ ಫಿಟ್ ಆಗಿದ್ದೀನಿ ಅಂತ ಔಟ್ ಸೈಡ್ ತಿನ್ನೋದ್ ಬದಲು ಇದನ್ನ ತಗೊಂಡ್ರೆ, ನಾವು ಸಣ್ಣ ಆಗ್ಬೇಕಂತ ಜಿಮ್ಮಿಗೆಲ್ಲ ಹೋಗ್ತೀವಿ, ರಿಸ್ಕ್ ತಗೋತೀವಿ. ಎನರ್ಜಿ ಡ್ರಿಂಕ್ ಆಗಿ ನಾವು ಜೀನಿ ಸ್ಲಿಮ್ ತಗೊಂಡ್ರೆ ಒಳ್ಳೆ ರಿಸಲ್ಟ್ ಬರುತ್ತೆ. ಮತ್ತೆ ಅದರಿಂದ ಯಾವ್ದು ಸೈಡ್ ಎಫೆಕ್ಟ್ ಇಲ್ಲ, ಎಲ್ಲ ಆರ್ಗ್ಯಾನಿಕ್. ಬೇಗ ಸಣ್ಣ ಆಗ್ತೀರಾ, ಫ್ಯಾಟ್ ಲಾಸ್ ಆಗ್ತದೆ, ಮತ್ತೆ ಸ್ಕಿನ್ ಗ್ಲೋ ಕೊಡ್ತದೆ, ಮತ್ತೆ ತುಂಬಾ ಎನರ್ಜಿ ಆಗಿರ್ತೀರಾ.